ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, Shravani Subramanya ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, ಮೊದಲಿಗೆ ಇಲ್ಲಿ ಪೃಥ್ವಿ ವೀರು ಇನ್ನು ನಾನು ಬದುಕೋದಿಲ್ಲ, ನನ್ನ ಸಾವು ಹತ್ರ ಬರ್ತಿದೆ ಅಂತ ಅಂದ್ಮೇಲೆ ನಾನು ನಿನಗೊಂದು ಸತ್ಯ ಹೇಳಲೇಬೇಕು ಅಂತ ಕೇಳ್ತಾರೆ. ಏನ್ ಸತ್ಯ ಪೃಥ್ವಿ ಅಂತ ವೀರು ಅವರು ಸಹ ಕೇಳ್ತಾರೆ. ಆಗ ವಿಜಯ ಅವರು ಅವನೇನಾದ್ರೂ ಬದುಕಿದ್ದಾನೆ ಅಂತಂದ್ರೆ ನಾವು ಸತ್ತಂಗೆ ಲೆಕ್ಕ, ನಿನ್ ಹತ್ರ ಗನ್ ಇದೆಯೇನೋ ಅಂತ ರೌಡಿನ ಕೇಳ್ತಾರೆ. ಆಗ ರೌಡಿ ಹೌ ಮೇಡಮ್, ನನ್ನ ಹತ್ರ ಒಂದು ಗನ್ ಇದೆ ಅಂತ ಹೇಳ್ತಾರೆ. ಆಗ ಅದಕ್ಕೆ ಸೈಲೆನ್ಸರ್ ಹಾಕಿ ಕೊಡು ಅಂತ ವಿಜಯ ಅವರು ಕೇಳ್ತಾರೆ. ರೌಡಿ ಗನ್ಗೆ ಸೈಲೆನ್ಸರ್ ಹಾಕಿ ವಿಜಯ ಕೈಗೆ ಕೊಡ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಪೃಥ್ವಿ ಅವರು ಆ ಸತ್ಯ ಏನು ಅಂತಂದ್ರೆ ಶ್ರಾವಣಿ ಅಮ್ಮ ನಿನ್ನ ಅನ್ನೋಷ್ಟರಲ್ಲಿ ವಿಜಯ ಅವರು ಪೃಥ್ವಿಗೆ ಶೂಟ್ ಮಾಡ್ತಾರೆ. ಶೂಟ್ ಮಾಡಿದ ತಕ್ಷಣ ಪೃಥ್ವಿ ಅವರು ಸತ್ತೋಗ್ತಾರೆ. ಅದನ್ನ ನೋಡಿ ವೀರುಗೆ ಗಾಬರಿ ಆಗುತ್ತೆ. ಅಷ್ಟರಲ್ಲಿ ವಿಜಯ ಮತ್ತೆ ರೌಡಿಗಳೆಲ್ಲ ಸೈಡ್ಗೆ ಹೋಗ್ತಾರೆ. ವೀರು ಸುತ್ತಮುತ್ತ ನೋಡ್ತಾರೆ, ಯಾರು ಕಾಣಿಸ್ತಲೇ ಇರೋದನ್ನ ನೋಡಿ ಅಳ್ತಿರ್ತಾರೆ. ಆಗ ವಿಜಯ ಅವರು ಇವನೇನು ಸತ್ತು ಹೋದ, ಆದರೆ ಆ ನಂದಿನಿ ಎಲ್ಲಿ ಹೋದ್ದು ಅಂತಾನೆ ಗೊತ್ತಿಲ್ವಲ್ಲ, ನಾನಿವಾಗ ಹೊರಡ್ತೀನಿ, ನೀವು ಇಲ್ಲೇ ಇದ್ದು ಏನೇನು ನಡೆಯುತ್ತೆ ಅನ್ನೋದನ್ನ ನನಗೆ ಹೇಳಬೇಕು ಅಂತ ವಿಜಯ ಅವರು ಹೇಳ್ತಾರೆ. ಆಗ ರೌಡಿಗಳು, ಮೇಡಮ್ ನೀವು ಬೇರೆ ಗನ್ನಲ್ಲಿ ಶೂಟ್ ಮಾಡಿದ್ದೀರಾ, ಪೊಲೀಸ್ ಕೇಸು ಎಂಕ್ವೈರಿ ಅಂತಂದ್ರೆ ಏನ್ ಮೇಡಮ್ ಮಾಡೋದು ಇವಾಗ ಅಂತ ಕೇಳ್ತಾರೆ. ಆಗ ವಿಜಯ ಅವರು ಅದರ ಬಗ್ಗೆ ನೀವು ಚಿಂತೆ ಮಾಡಬೇಡಿ, ಅದನ್ನೆಲ್ಲ ನಾನು ನೋಡ್ಕೊಂತೀನಿ, ನಾನೇನು ಹೋಗ್ತೀನೋ ಅಂತ ನಾನೇನೋ ಹೋಗ್ತೀನಿ ಅಂತ ಹೇಳಿ ನಾನಿನ್ನು ಹೋಗ್ತೀನಿ ಅಂತ ಹೇಳಿ ವಿಜಯ ಅವರು ಅಲ್ಲಿಂದ ಹೋಗ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಸುಬ್ಬು ನಂದಿನಿ ಅವರನ್ನ ಒಂದು ಜಾಗದಲ್ಲಿ ತಂದು ಕೂರಿಸಿ ಅವರ ಮುಖದ ಮೇಲೆ ನೀರೆರಚುತ್ತಾರೆ. ಆಗ ನಂದಿನಿ ಅವರಿಗೆ ಎಚ್ಚರ ಆಗುತ್ತೆ. ಸುಬ್ಬು ಅಂತ ಕರೀತಾರೆ. ಆಗ ಸುಬ್ಬು ನಂದಿನಿ ಅವರಿಗೆ ಕುಡಿಯೋದಕ್ಕೆ ನೀರು ಕೊಡ್ತಾರೆ. ಆಗ ನಂದಿನಿ ಅವರು ಸುಬ್ಬು ಪೃಥ್ವಿ ಅಣ್ಣ ಎಲ್ಲಿ ಅಂತ ಕೇಳ್ತಾರೆ. ಆಗ ಸುಬ್ಬುಗೆ ಗಾಬರಿ ಆಗುತ್ತೆ. ಅಂದ್ರೆ ಇಲ್ಲಿ ಇದ್ದಿದ್ದು ಪೃಥ್ವಿ ಅವರ ಅಂತ ಕೇಳ್ತಾರೆ. ಹೌದು ಸುಬ್ಬು ಅಂತ ನಂದಿನಿ ಅವರು ಹೇಳ್ತಾರೆ. ಆಗ ಸುಬ್ಬು, ನಂದಿನಿ ಅಮ್ಮ ಅವರೇ ನೀವೇನು ಚಿಂತೆ ಮಾಡಬೇಡಿ, ಪೃಥ್ವಿ ಅವರನ್ನ ಯಜಮಾನರು ಸೇಫ್ ಆಗಿ ಕರ್ಕೊಂಡು ಹೋಗಿದ್ದಾರೆ, ಅವರಿಗೇನು ಆಗಿಲ್ಲ ಅಂತ ಹೇಳ್ತಾರೆ. ಆಗ ನಂದಿನಿಗೆ ಗಾಬರಿ ಆಗುತ್ತೆ. ಅಂದ್ರೆ ನನ್ನನ್ನ ಅಂತ ಹೇಳಕ್ಕೆ ಹೋಗ್ತಾರೆ. ಆಗ ಸುಬ್ಬು, ಇಲ್ಲ ಅಮ್ಮ ಅವರೇ, ನಾನು ನಿಮ್ಮನ್ನ ಹಿಂದಗಡೆ ಬಾಗಿಲಿನಿಂದ ಕರ್ಕೊಂಡ್ ಬಂದೆ, ಯಜಮಾನರು ನಿಮ್ಮನ್ನ ನೋಡಲಿಲ್ಲ, ಅಷ್ಟಕ್ಕೂ ಮನೆಗೆ ಬೆಂಕಿ ಹೇಗೆ ಹಚ್ಚಿಕೊಂತು ಅಮ್ಮವ್ರೆ ಅಂತ ಕೇಳ್ತಾರೆ. ಆಗ ನಂದಿನಿ ಅವರು ಆ ವಿಜಯಾಂಬಿಕಾ ನಾವಿರೋ ಜಾಗ ಗೊತ್ತಾಗಿ ಮನೆಗೆ ಬೆಂಕಿ ಹಚ್ಚಿ ಬಿಟ್ಲು ಅಂತ ಸುಬ್ಬು ಹತ್ರ ಹೇಳ್ತಾರೆ. ಆಗ ಸುಬ್ಬು, ಅವಳು ನಿಮ್ಮ ಜೀವನಕ್ಕೆ ಬೆಂಕಿ ಹಚ್ಚಿದ್ದು ಸಾಲದು ಅಂತ ಇವಾಗ ನೀವಿರೋ ಮನೆಗೂ ಕೂಡ ಬೆಂಕಿ ಹಚ್ಚಿದ್ಲ, ಅವಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ನೆ ಬಿಡಬಾರದು ಅಮ್ಮವ್ರೆ ಅಂತ ಹೇಳ್ತಾರೆ. ಆಗ ನಂದಿನಿ, ಹೌದು ಸುಬ್ಬು, ಆ ವಿಜಯಾಂಬಿಕಾ ನನ್ನನ್ನ ಎಷ್ಟು ಸರಿ ಕೊಲ್ಲಕ್ಕೆ ಬಂದ್ರು ಕೂಡ ನಾನಿನ್ನು ಬದುಕಿದ್ದೀನಿ ಅಂತಂದ್ರೆ ಅದಕ್ಕೆ ಅವಳು ಕೊನೆ ನನ್ನಿಂದಾನೇ ಅನ್ ಅನ್ನೋದೇ ಅರ್ಥ. ಇವತ್ತು ನೀನು ದೇವರಾಗೆ ಬಂದು ನನ್ನನ್ನ ಕಾಪಾಡಿಬಿಟ್ಟೆ. ಅಷ್ಟಕ್ಕೂ ಆ ವಿಜಯಾಂಬಿಕಾ ಪಾಪದ ಕೂಡ ತುಂಬಿದೆ, ಅವಳ ಅಂತ್ಯ ಹತ್ರ ಬರ್ತಿದೆ ಅಂತಾನೆ ಅರ್ಥ ಸುಬ್ಬು ಅಂತ ಹೇಳ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಸುಬ್ಬು, ಅಮ್ಮ ಅವರೇ ಬನ್ನಿ ನಿಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ನಂದಿನಿ, ಪರವಾಗಿಲ್ಲ ಸುಬ್ಬು, ನಾನು ಚೆನ್ನಾಗಿದ್ದೀನಿ, ನನಗೇನು ಆಗಿಲ್ಲ, ಮೊದಲು ಪೃಥ್ವಿ ಅಣ್ಣ ಹೇಗಿದ್ದಾರೆ ಅಂತ ನೋಡು, ಹಾಗೆ ನನ್ನ ಬಗ್ಗೆ ನಿಮ್ಮ ಯಜಮಾನರಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರದು ಅಂತ ಹೇಳ್ತಾರೆ.
ಆಗ ಸುಬ್ಬು, ಇಲ್ಲ ಅಮ್ಮವ್ರೆ, ನಿಮ್ಮ ಬಗ್ಗೆ ನಾನು ಯಜಮಾನರ ಹತ್ರ ಏನು ಹೇಳೋದಿಲ್ಲ, ಆದರೆ ಅಪ್ಪ ಇವತ್ತು ನಿಮ್ಮನ್ನ ಶಿಫ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರು, ಆದ್ರೆ ಅಲ್ಲಿನ ಪರಿಸ್ಥಿತಿ ಏನು ಅಂತ ಕೂಡ ನನಗೆ ಗೊತ್ತಾಗ್ತಿಲ್ಲ ಅಮ್ಮವ್ರೆ. ಒಂದು ಕೆಲಸ ಮಾಡ್ತೀನಿ, ನನಗೊಂದು ಜಾಗ ಗೊತ್ತಿದೆ, ನಿಮ್ಮನ್ನ ನಾನು ಅಲ್ಲಿ ಕರ್ಕೊಂಡು ಹೋಗಿ ಬಿಡ್ತೀನಿ, ಅವಾಗ ನೀವು ಸೇಫ್ ಆಗಿರಬಹುದು ಅಮ್ಮವ್ರೆ, ಏನು ಹೇಳ್ತೀರಾ ಅಂತ ಕೇಳ್ತಾರೆ. ಆಗ ನಂದಿನಿ ಅವರು, ಆಯ್ತು ಸುಬ್ಬು, ನೀನು ಹೇಳಿದ ಹಾಗೆ ಆಗ್ಲಿ, ಆದರೆ ಮೊದಲು ಇವಾಗ ನೀನು ನಿಮ್ಮ ಯಜಮಾನರ ಹತ್ರ ಹೋಗು, ಅವರಿಗೆ ಅನುಮಾನ ಬರಬಾರದು ಅಂತ ಹೇಳ್ತಾರೆ. ಆಗ ಸುಬ್ಬು, ಸರಿ ಅಮ್ಮೋರೆ, ನಾನು ನಿಮ್ಮನ್ನ ಆಟೋದಲ್ಲಿ ಕಳಿಸಿಕೊಡ್ತೀನಿ, ಅದಾದ ಮೇಲೆ ಯಜಮಾನರನ್ನ ಬಿಟ್ಟು ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಸುಬ್ಬು ಆಚೆ ಹೋಗ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ವಿಜಯಾಂಬಿಕಾ ಅವರು ಕಾರ್ ಡ್ರೈವ್ ಮಾಡ್ತಾರೆ. ಆ ಪೃಥ್ವಿ ಏನೋ ಸತ್ತು ಬಿದ್ದ, ಆದರೆ ನಂದಿನಿ ಬಗ್ಗೆ ಏನು ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ರೌಡಿ ಫೋನ್ ಮಾಡಿ ಹಲೋ ಮೇಡಮ್ ಅಂತ ಹೇಳ್ತಾನೆ. ಆಗ ವಿಜಯಾಂಬಿಕಾ ಅವರು ಆ ನಂದಿನಿ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಆಗ ರೌಡಿ, ಮೇಡಮ್ ಪೃಥ್ವಿ ಸತ್ತು ಬಿದ್ದಿದ್ದಾನೆ, ಮತ್ತೆ ನಂದಿನಿ ಕೂಡ ಮನೆಯಿಂದ ಆಚೆ ಬಂದಿಲ್ಲ, ಅವಳು ಒಳಗಡೆನೆ ಸುಟ್ಟು ಭಸ್ಮ ಆಗಿರಬೇಕು. ಯಾಕೆ ಅಂತಂದ್ರೆ ಮನೆ ಒಳಗಡೆ ಹೋಗಿದ್ದಂತ ಸುಬ್ಬು ಬರೀ ಕೈಯಲ್ಲಿ ಆಚೆ ಬಂದಿದ್ದಾನೆ, ನಾನೇ ನೋಡಿದ್ದೀನಿ ಮೇಡಮ್, ಅವನ ಒಬ್ಬನೇ ಆಚೆ ಬಂದಿದ್ದು ಅಂತ ಹೇಳ್ತಾರೆ. ಹಾಗೆಯೇ ವಿಜಯ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ. ಅಂದ್ರೆ ನನ್ನ ಶತ್ರುಗಳೆಲ್ಲ ಸರ್ವನಾಶ ಆಗೋದ್ರು, ಆ ಪೃಥ್ವಿ ನಂದಿನಿ ಜೊತೆ ನನ್ನ ಬಗ್ಗೆ ಗೊತ್ತಿರೋ ಎಲ್ಲಾ ಸತ್ಯ ಕೂಡ ಸುಟ್ಟು ಭಸ್ಮ ಆಗೋದು ಅಂತ ಯೋ ಯೋಚನೆ ಮಾಡ್ತಾ ನಗ್ತಿರ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಪದ್ದುಗೆ ಎಚ್ಚರ ಆಗುತ್ತೆ. ಅವರು ಸುತ್ತಮುತ್ತ ನೋಡ್ತಾರೆ. ಹಾಗೇನೆ ಮತ್ತೆ ಗಾಬರಿಯಿಂದ ಎದ್ದು ಕುತ್ಕೊಂಡು, ಇದೇನಿದು, ನಾನು ಯಾವತ್ತೂ ಕೂಡ ಇಷ್ಟೊತ್ತು ಮಲಗಿಲ್ವಲ್ಲ, ನಾನು ಯಾಕೆ ಇವತ್ತು ಈ ರೀತಿ ಮಾಡಿದೆ, ಇವತ್ತು ನಂದಿನಿ ಅಮ್ಮ ಅವರನ್ನ ಶಿಫ್ಟ್ ಮಾಡಬೇಕಾಗಿತ್ತು ಬೇರೆ ಜಾಗಕ್ಕೆ, ಛೇ ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗಿದೆಯಲ್ಲ ಅಂತ ಹೇಳಿ ಮೊಬೈಲ್ನ ಸ್ವಿಚ್ ಆನ್ ಮಾಡ್ತಾರೆ. ಹಾಗೇನೆ ಮತ್ತೆ ಮಿಸ್ ಕಾಲ್ದು ಮೆಸೇಜ್ಗಳು, ಬೆಲ್ ನೋಟಿಫಿಕೇಶನ್ ಬರುತ್ತೆ. ಆಗ ಪದ್ದು, ಇದೇನಿದು, ನಂದಿನಿ ಅಮ್ಮ ಪೃಥ್ವಿ ಎಷ್ಟೊಂದು ಮೆಸೇಜ್ ಮಾಡಿದ್ದಾರೆ, ಎಷ್ಟೊಂದ್ ಸರಿ ಕಾಲ್ ಮಾಡಿದ್ದಾರೆ, ಮೊಬೈಲ್ ಯಾಕೆ ಸ್ವಿಚ್ ಆಫ್ ಆಯ್ತು, ನಾನ್ ಯಾಕೆ ಇಷ್ಟು ಇವತ್ತು ಇಷ್ಟು ಹೊತ್ತು ಮಲ್ಕೊಂಡೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ರಿಟರ್ನ್ ಅವರ ಅವರಿಬ್ಬರ ನಂಬರ್ಗೂ ಕಾಲ್ ಮಾಡ್ತಾರೆ. ಅದು ಕೂಡ ಸ್ವಿಚ್ ಆಫ್ ಅಂತ ಬರುತ್ತೆ. ಆಗ ಪದ್ದು ಅವರಿಗೆ ಮತ್ತಷ್ಟು ಗಾಬರಿ ಆಗುತ್ತೆ. ಇದೇನಿದು ಸ್ವಿಚ್ ಆಫ್ ಅಂತ ಬರ್ತಿದ್ಯಲ್ಲ, ಅಂದ್ರೆ ಅಲ್ಲಿ ಏನಾದ್ರೂ ಅನಾಹುತ ಆಗಿರಬಹುದಾ ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಶ್ರಾವಣಿ ಮನೆಯ ಆಚೆ ನಿಂತ್ಕೊಂಡು ಸುಬ್ಬುಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಇದೇನಿದು ಸುಬ್ಬು ಇವತ್ತು ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ಲ, ಬೆಳಗ್ಗೆ ಹೋದವನು ಒಂದು ಫೋನ್ ಕೂಡ ಮಾಡಿಲ್ಲ, ನಾನಾಗಿದ್ದು ನನ್ನ ಫೋನ್ ಮಾಡಿದ್ರು ಕೂಡ ಅವನು ನನ್ನ ಫೋನ್ಗೆ ರೀಪ್ಲೈ ಕೂಡ ಮಾಡ್ತಿಲ್ವಲ್ಲ, ಯಾಕೆ ಹಿಂಗೆ ಮಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಶ್ರೀವಲ್ಲಿ ಅಲ್ಲಿಗೆ ಬರ್ತಾರೆ. ಶ್ರಾವಣಿ ಏನಾಯ್ತು, ಯಾಕೆ ಟೆನ್ಷನ್ ಅಲ್ಲಿ ಇದ್ಯಾ ಅಂತ ಕೇಳ್ತಾರೆ. ಆಗ ಶ್ರಾವಣಿ, ಹಾಗೆಲ್ಲ ಏನೂ ಇಲ್ಲ ಶ್ರೀವಲ್ಲಿ, ಇಷ್ಟೊತ್ತಾದ್ರೂ ಸುಬ್ಬು ಇನ್ನು ಮನೆಗೆ ಬಂದಿಲ್ಲ, ಏನಾಯ್ತು ಅಂತ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ, ಸುಬ್ಬುಗೆ ಏನೂ ಆಗಲ್ಲ, ಅವನು ಮಿನಿಸ್ಟರ್ ಕಾಯೋ ಬಂಟ, ಅವನು ಒಂಥರ ಹೀರೋ ಇದ್ದ ಹಾಗೆ, ಅವನಿಗೆ ಏನೂ ಆಗಲ್ಲ, ಅಂದ್ರೆ ಅವನು ನಿನ್ನ ಹೀರೋ, ನೀನು ಧೈರ್ಯವಾಗಿರೋ ಅಂತ ಹೇಳ್ತಾರೆ. ಹೌದು, ಆದ್ರೆ ನನಗೆ ಒಂಥರ ಟೆನ್ಷನ್ ಆಗ್ತಿದೆ, ಭಯ ಆಗ್ತಿದೆ ಶ್ರೀವಲ್ಲಿ ಅಂತ ಶ್ರಾವಣಿ ಹೇಳ್ತಾರೆ. ಆಗ ಶ್ರೀವಲ್ಲಿ, ಈ ಪ್ರಪಂಚದಲ್ಲಿ ಎಷ್ಟು ವಿಚಿತ್ರ ಅಂದ್ರೆ ಚಳಿಗಾಲ ಇದ್ದಾಗಲೂ ಜನ ನಡುಕ್ತಾರೆ, ಹುಷಾರಿಲ್ಲದೆ ಇದ್ದಾಗಲೂ ನಡುಕ್ತಾರೆ, ಅದರಲ್ಲೂ ಮುಖ್ಯವಾಗಿ ಹೆಣ್ಣು ಅಂತ ಬಂದ್ರೆ ತಾನು ಪ್ರೀತಿ ಮಾಡೋ ಹುಡುಗನಿಗೆ ಅಥವಾ ತನ್ನ ಗಂಡ ಅಪಾಯದಲ್ಲಿದ್ದಾನೆ ಅಂತ ಗೊತ್ತಾದ್ರೆ ಅವರು ಕೂಡ ನಡುಗ್ತಾರೆ. ಎಷ್ಟು ವಿಚಿತ್ರ ಅಲ್ವಾ, ಇದನ್ನೇ ನಿಜವಾದ ಪ್ರೀತಿ ಅನ್ನೋದು ಅಂತ ಹೇಳ್ತಾರೆ. ಆಗ ಶ್ರಾವಣಿ, ನೀನು ಚಿಕ್ಕವಳು ಅಥವಾ ದೊಡ್ಡವಳು ಒಂದು ಅರ್ಥ ಆಗ್ತಾ ಇಲ್ಲ, ಆದ್ರೂ ನಿನ್ನ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ ಶ್ರೀವಲ್ಲಿ ಅಂತ ಕೇಳ್ತಾರೆ. ಏನದು ನಿನ್ನ ಪ್ರಶ್ನೆಗೆ ಉತ್ತರ ಕೊಡುವಷ್ಟು ಟ್ಯಾಲೆಂಟ್ ನನಗಿಲ್ಲ, ಆದ್ರೂ ಪ್ರಯತ್ನ ಪಡ್ತೀನಿ, ಏನ್ ಕೇಳು ಅಂತ ಹೇಳ್ತಾರೆ. ಆಗ ಶ್ರಾವಣಿ, ಒಂದು ಹುಡುಗ ಹುಡುಗಿ ಫ್ರೆಂಡ್ಸ್ ಆಗಿದ್ರೆ ಅವರ ಮಧ್ಯೆ ಫ್ರೆಂಡ್ಶಿಪ್ ಅನ್ನೋದು ಮೀರಿ ಒಂದು ಬಾಂಧವ್ಯ ಇರುತ್ತಂತೆ. ಈಗ ನನ್ನ ಮತ್ತೆ ಸುಬ್ಬುನೇ ತಗೋ, ಮೊದ್ಲು ಫ್ರೆಂಡ್ಸ್ ಆಗಿದ್ವಿ, ಆಮೇಲೆ ಪ್ರೀತಿ ಮಾಡಿದ್ವಿ, ಈಗ ಮದ್ವೆನೂ ಆಗಿದ್ದೀವಿ. ನೀನು ಸುಬ್ಬನ ತುಂಬಾ ಪ್ರೀತಿ ಮಾಡ್ತಾ ಇದ್ದೆ ಅಲ್ವಾ, ನೀನು ಅವನನ್ನ ನನಗೆ ಯಾಕೆ ಬಿಟ್ಟು ಕೊಟ್ಟೆ, ನಿನ್ನ ಪ್ರೀತಿನ ನೀನು ಬಿಟ್ಟು ಕೊಟ್ಬಿಟ್ಟು ಅಂತ ಕೇಳ್ತಾರೆ. ಆಗ ಶ್ರೀವಲ್ಲಿ ಏನು ಮಾತನಾಡದೆ ಸುಮ್ಮನೆ ನಿಂತಿರ್ತಾರೆ. ಹಾಗೇನೆ ಮತ್ತೆ ಶ್ರಾವಣಿ, ಏನಾಯ್ತು ಶ್ರೀವಲ್ಲಿ ಮಾತನಾಡು ಅಂತ ಕೇಳ್ತಾರೆ. ಆಗ ಶ್ರೀವಲ್ಲಿ, ನೀನು ಈ ಪ್ರಶ್ನೆನ ನನ್ನ ಫ್ರೆಂಡ್ ಆಗಿ ಕೇಳ್ತಿದ್ಯೋ ಅಥವಾ ಸುಬ್ಬು ಹೆಂಡತಿಯಾಗಿ ಕೇಳ್ತಾ ಇದ್ಯೋ ಅಂತ ಕೇಳ್ತಾರೆ. ಸದ್ಯಕ್ಕೆ ನಾನು ನಿನ್ನ ಫ್ರೆಂಡ್ ಅಂತ ತಿಳ್ಕೊ, ನೀನು ನನಗೋಸ್ಕರ ಪ್ರೀತಿನ ಬಿಟ್ಟು ಕೊಟ್ಬಿಟ್ಟ, ಸುಬ್ಬುನ ನನಗೆ ಬಿಟ್ಕೊಟ್ಬಿಟ್ಟ ಅಂತ ಕೇಳ್ತಾರೆ. ಆಗ ಶ್ರೀವಲ್ಲಿ, ನಿಜ ಹೇಳ್ಬೇಕು ಅಂತಂದ್ರೆ ನಾನು ಸುಬ್ಬುನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೆ. ಸುಬ್ಬು ಲೈಫಲ್ಲಿ ನೀನು ಬಂದ ಮೇಲೆ ನನಗೆ ಹೊಟ್ಟೆ ಕಿಚ್ಚು ಶುರುವಾಯ್ತು, ಇವಳು ಯಾಕಾದ್ರೂ ಬಂದು ಅಂತ ಅನ್ನಿಸ್ತಾ ಇತ್ತು, ನಿನ್ನ ಮೇಲೆ ದ್ವೇಷ ಹುಟ್ಕೊಂತು. ದಿನ ಕಳೆದಂತೆ ಶ್ರಾವಣಿ ಹುಟ್ಟಿರೋದೇ ಸುಬ್ಬುಗೋಸ್ಕರ ಅನ್ನೋ ಸತ್ಯ ನನಗೆ ಅರ್ಥ ಆಯ್ತು. ದೇವರೇ ಒಂದು ಮಾಡಿರೋ ಜೋಡಿ ನಿಮ್ದು, ನಿಮ್ಮ ಪ್ರೀತಿ ಮುಂದೆ ನನ್ನ ದ್ವೇಷ ಅಸೂಯೆ ಎಲ್ಲ ಸುಟ್ಟು ಬೂದಿ ಆಯ್ತು. ಇದೆಲ್ಲ ನನಗೆ ಅರ್ಥ ಆಗೋಷ್ಟರಲ್ಲಿ ನನ್ನಿಂದ ನಿಮಗೆಲ್ಲ ಸಾಕಷ್ಟು ನೋವಾಗಿತ್ತು. ನಾನು ಪ್ರೀತಿಸೋ ಹುಡುಗ ಯಾವಾಗಲೂ ಚೆನ್ನಾರ ಚೆನ್ನಾಗಿರಬೇಕು ಅಂತ ಬಯಸೋದು ಪ್ರೀತಿನೇ. ನಾವಿಬ್ಬ ನೀವಿಬ್ಬರು ಚೆನ್ನಾಗಿರಬೇಕು, ನಿಮಗ್ ನಿಮ್ಮಿಬ್ಬರಿಗೋಸ್ಕರ ನಾನು ಪ್ರಾಣ ಕೊಡೋದಕ್ಕೂ ಸಿದ್ಧ ಅಂತ ಹೇಳ್ತಾರೆ. ಆಗ ಶ್ರಾವಣಿ, ನಿನ್ನ ಮಾತು ಕೇಳಿ ತುಂಬಾ ಖುಷಿ ಆಯ್ತು, ಹಾಗಾದ್ರೆ ನಿನ್ನ ಜೀವನ ಏನು, ನಿನ್ನ ಪ್ರೀತಿ ಕತೆ ಏನು ಅಂತ ಕೇಳ್ತಾರೆ. ಅಂದಾಗೆ ಶ್ರೀವಲ್ಲಿ, ನಿನಗೆ ಶ್ರವಣ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಕೇಳ್ತಾರೆ. ಶ್ರೀವಲ್ಲಿ ಏನು ಮಾತನಾಡದೆ ಸುಮ್ನೆ ನಿಂತಿರ್ತಾರೆ. ಅದೇ ಸಮಯಕ್ಕೆ ಸುಬ್ಬು ಅಲ್ಲಿಗೆ ಬರ್ತಾರೆ. ಆಗ ಶ್ರಾವಣಿ, ಸುಬ್ಬು ಇಷ್ಟೊತ್ತು ನೀನು ಎಲ್ಲಿ ಹೋಗಿದ್ದೆ, ಯಾಕಿಷ್ಟು ಲೇಟ್ ಆಯ್ತು ಅಂತ ಕೇಳ್ತಾರೆ. ಮೇಡಮ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋದು ಲೇಟ್ ಆಯ್ತು, ಸಾರಿ ಅಂತ ಸುಬ್ಬು ಹೇಳ್ತಾರೆ. ಆಯ್ತು ಬಿಡು, ಒಂದು ಫೋನ್ ಮಾಡ್ಬೇಕು ತಾನೇ, ನೀನೀಗ ಸಾರಿ ಎಲ್ಲ ಕೇಳ್ಬೇಡ, ನನಗೆ ಬೇಜಾರಾಗುತ್ತೆ ಅಂತ ಶ್ರಾವಣಿ ಹೇಳ್ತಾರೆ. ಆಗ ಶ್ರೀವಲ್ಲಿ, ಇದೇ ಇದನ್ನೇ ನಿಜವಾದ ಪ್ರೀತಿ ಅಂತ ಹೇಳೋದು, ಬೇಡದೇ ಇರೋ ವಿಷಯದ ಬಗ್ಗೆ ತಲೆ ಕೆಡಿಸ್ಕೋಬೇಡ ಶ್ರಾವಣಿ ಅಂತ ಹೇಳ್ತಾರೆ. ಮೇಡಮ್ ಯಾಕೆ ಅಂತದ್ದು ಏನಾಯ್ತು ಅಂತ ಸುಬ್ಬು ಕೇಳ್ತಾರೆ. ಏನಿಲ್ಲ ಸುಬ್ಬು, ಶ್ರೀವಲ್ಲಿ ಹತ್ರ ಫ್ರೆಂಡ್ಶಿಪ್ ಬಗ್ಗೆ ನಾನು ಒಂದು ಪ್ರಶ್ನೆ ಕೇಳಿದ್ದೆ ಅಂತ ಶ್ರಾವಣಿ ಹೇಳ್ತಾರೆ. ಹೌದಾ, ಫ್ರೆಂಡ್ಶಿಪ್ ಬಗ್ಗೆ ನನ್ನನ್ನು ಪ್ರಶ್ನೆ ಕೇಳಿ, ನನಗೆ ಅಷ್ಟೇನು ಫ್ರೆಂಡ್ಸ್ ಇಲ್ಲ, ನನ್ನ ಲೈಫಲ್ಲಿ ಇರೋ ಬೆಸ್ಟ್ ಫ್ರೆಂಡ್ ಅಂದ್ರೆ ಅದು ಶ್ರೀವಲ್ಲಿ ಮಾತ್ರ ಅಂತ ಸುಬ್ಬು ಹೇಳ್ತಾರೆ. ಏನ್ ಸುಬ್ಬು, ನನ್ನನ್ನ ನೈಸ್ ಮಾಡಕ್ಕೆ ಬರ್ತಿದ್ದೀಯಾ ನೀನು ಅಂತ ಶ್ರೀವಲ್ಲಿ ಹೇಳ್ತಾರೆ. ಆಗ ಸುಬ್ಬು, ನಾನ್ ಯಾಕೆ ನಿನ್ನ ನೈಸ್ ಮಾಡ್ಲಿ ಅಂತ ಕೇಳ್ತಾರೆ. ಆಗ ಶ್ರೀವಲ್ಲಿ, ಇರ್ಲಿ ಬಿಡು, ಇಷ್ಟೊತ್ತು ನಿನ್ನ ಹೆಂಡತಿ ನಿನಗೋಸ್ಕರ ಕಾಯ್ತಾ ಇದ್ಲು, ಈಗ ನೀನು ಬೆಸ್ಟ್ ಫ್ರೆಂಡ್ ಜೊತೆ ಮಾತನಾಡಿದ ಅಲ್ವಾ, ಸರಿ ನಾನಿನ್ನು ಬರ್ತೀನಿ ಅಂತ ಹೇಳಿ ಶ್ರೀವಲ್ಲಿ ಅಲ್ಲಿಂದ ಹೋಗ್ತಾರೆ. ತುಂಬಾ ಒಳ್ಳೆ ಹುಡುಗಿ ಮೇಡಮ್ ಅಂತ ಸುಬ್ಬು ಹೇಳ್ತಾರೆ. ಹೌದು ಸುಬ್ಬು, ಬಾ ಹೋಗೋಣ ಅಂತ ಅವರಿಬ್ಬರು ಮನೆ ಒಳಗಡೆ ಹೋಗ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ವಿಜಯಾಂಬಿಕಾ ಜೋರಾಗಿ ನಗ್ತಾ ಇರ್ತಾರೆ. ನನ್ನ ಶತ್ರುಗಳು ಸಂಹಾರ ಆಗೋಯ್ತು, ಇನ್ನು ನನ್ನ ತಡೆಯೋರು ಯಾರು ಇಲ್ಲ. ಇಷ್ಟು ದಿನ ನಾನು ಏನೇ ಮಾಡಿದ್ರು ಸೋಲ್ತಾ ಇದ್ದೆ, ಆದರೆ ಇನ್ನು ಮುಂದೆ ಹಾಗೆ ಆಗಲ್ಲ. ನನ್ನ ಶತ್ರುಗಳೆಲ್ಲ ನಾಶ ಆಗೋದ್ರು. ಇನ್ನು ಇರೋ ನನ್ನ ಶತ್ರು ಅಂದ್ರೆ ಅದು ವೀರು ಮಾತ್ರ. ಅವನನ್ನ ಹೇಗೆ ಕುಣಿಸ್ತೀನಿ ಅಂದ್ರೆ, ಏನಪ್ಪಾ ಲೈಫಲ್ಲಿ ಹೀಗೆಲ್ಲ ಆಗೋಗಿದ್ಯಲ್ಲ ಅಂತ ತಲೆ ಕೆಡಿಸ್ಕೋಬೇಕು, ಆ ರೀತಿ ಕುಣಿಸ್ತೀನಿ. ಇನ್ನು ಉಳಿದಿರೋ ಸುಬ್ಬು ಮತ್ತೆ ಶ್ರಾವಣಿ ಬೇರೆ ಇಲ್ಲ ಅಂದ್ರೆ ಈ ಎಲೆಗಳು ಯಾವೆಲ್ಲ ಲೆಕ್ಕ. ಈ ವಿಜಯಾಂಬಿಕಾ ಅನ್ನೋ ಬಿರುಗಾಳಿ ಬೀಸಿದ್ರೆ ಎಲೆಗಳೆಲ್ಲ ತೂರ್ಕೊಂಡು ಹೋಗ್ಬಿಡ್ಬೇಕು, ಇನ್ ಮುಂದೆ ನಂದೇ ಸಾಮ್ರಾಜ್ಯ ಅಂತ ಯೋಚನೆ ಮಾಡ್ತಾ ಜೋರಾಗಿ ನಗ್ತಾ ಇರ್ತಾರೆ. ಹಾಗೇನೆ ಅಲ್ಲಿಗೆ ಮ್ಯಾಡಿ ಬರ್ತಾರೆ. ಏನ್ ಮಾಮ್ ತುಂಬಾನೇ ಖುಷಿಯಾಗಿದ್ದೀಯಾ, ಏನ್ ವಿಷಯ ಅಂತ ಕೇಳ್ತಾರೆ. ಆಗ ವಿಜಯಾಂಬಿಕಾ ಅವರು ಯುದ್ಧ ಗೆದ್ದು ಬಂದ ಮೇಲೆ ಸೆಲೆಬ್ರೇಟ್ ಮಾಡ್ಲೇಬೇಕಲ್ವಾ ಅಂತ ಹೇಳ್ತಾರೆ. ಯುದ್ಧನ ಮಾಮ್, ಏನ್ ಹೇಳ್ತಿದ್ದೀಯಾ ಅಂತ ಮ್ಯಾಡಿ ಕೇಳ್ತಾರೆ. ಆಗ ವಿಜಯಾಂಬಿಕಾ, ನೋಡು ಮ್ಯಾಡಿ, ಈ ವಿಜಯಾಂಬಿಕಾ ಈಗ ಸಮಾಧಿಗಳ ಮೇಲೆ ಸಾಮ್ರಾಜ್ಯ ಕಟ್ಟೋದಕ್ಕೆ ಶುರು ಮಾಡಿದ್ದಾಳೆ. ನೀನು ಜಾಸ್ತಿ ಏನು ಕೇಳಕ್ಕೆ ಹೋಗ್ಬೇಡ. ಇಷ್ಟು ದಿನ ನಾವು ಏನೇ ಮಾಡೋಕೆ ಹೋದ್ರೂ ಎಲ್ಲ ಉಲ್ಟಾ ಹೊಡಿತಾ ಇತ್ತು, ಇನ್ನು ಮುಂದೆ ಹಾಗೆ ಆಗಲ್ಲ, ಪ್ರತಿಯೊಂದು ಹೆಜ್ಜೆಯಲ್ಲೂ ಗೆಲುವು ನಮ್ಮದೇ ಅಂತ ಹೇಳ್ತಾರೆ. ಆಗ ಮ್ಯಾಡಿ, ಮಾಮ್ ಏನ್ ಹೇಳ್ತಿದ್ದೀಯಾ ನೀನು ಅಂತ ಕೇಳ್ತಾರೆ. ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ ಮ್ಯಾಡಿ ಅಂತ ವಿಜಯಾಂಬಿಕಾ ಅವರು ಹೇಳ್ತಾರೆ. ಆಗ ಮ್ಯಾಡಿ, ಮಾಮ್ ನೀನು ಇಷ್ಟು ಖುಷಿಯಾಗಿರೋದನ್ನ ನೋಡಿ ತುಂಬಾ ದಿನ ಆಗಿತ್ತು, ನೀನು ಖುಷಿಯಾಗಿದ್ದೀಯಲ್ಲ ಅಷ್ಟೇ ಸಾಕು, ನೀನು ಸೋಲೋಳಲ್ಲ, ನೀನು ಸೋಲೋ ಅಂತ ಪರಿಸ್ಥಿತಿ ಬಂದ್ರೆ ಯಾರನ್ನಾದ್ರೂ ಸಾಯಿಸ್ತೀಯ ವಿನಃ ನೀನು ಸೋಲಲ್ಲ ಅಂತ ನನಗೆ ಗೊತ್ತು ಮಾಮ್. ನಿನ್ನ ಈ ಖುಷಿಗೆ ಕಾರಣ ಏನು ಅಂತ ನಾನೀಗ ಕೇಳಲ್ಲ, ಮುಂದೆ ಒಂದು ದಿನ ಗೊತ್ತಾಗುತ್ತಲ್ಲ, ಆಗ ತಿಳ್ಕೊಂತೀನಿ ಅಂತ ಹೇಳ್ತಾರೆ. ಮ್ಯಾಡಿ, ನೀನು ಯಾವುದರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಇನ್ನು ಮುಂದೆ ಗೆಲುವು ನಮ್ದೇ ಅಂತ ವಿಜಯಾಂಬಿಕಾ ಅವರು ಹೇಳ್ತಾರೆ. ಹಾಗೇನೆ ಮತ್ತು ಪದ್ದು ವಿಶಾಲು ಜೊತೆ ಮಾತನಾಡ್ತಾ ಇರ್ತಾರೆ. ಈ ವಿಶಾಲು, ನಾನು ಯಾವತ್ತಾದ್ರೂ ಇಂಥ ಟೈಮಲ್ಲಿ ಮಲಗಿದ್ದೀನಾ? ಆ ಇವತ್ತು ಅಷ್ಟೊತ್ತು ಮಲಗಿದ್ನಲ್ಲ, ಎದ್ದೇಳಿಸ್ಬೇಕು ಅಂತ ಗೊತ್ತಾಗಲಿಲ್ವಾ ನಿನಗೆ? ನನಗೆ ಒಂದು ಮುಖ್ಯವಾದ ಕೆಲಸ ಇತ್ತು ಅಂತ ಹೇಳ್ತಾರೆ. ಆಗ ಧನಲಕ್ಷ್ಮಿ, ಅಪ್ಪ ಇದಕ್ಕಿಂತ ಮುಂಚೆ ನೀನು ಮಲಗಿದ್ದಾಗ ಎದ್ದೇಳಿಸಿದ್ದಕ್ಕೆ ಎಷ್ಟು ಸರಿ ಬಯಸಿಕೊಂಡಿದ್ದೀವಪ್ಪ, ಮಲಗಿದ್ದಲ್ಲ ಅಂತ ಸ ಮಲಗಿದ್ದಲ್ಲ ಅಂತ ಸುಮ್ನಿದ್ವಿ ಅಷ್ಟೇ ಅಂತ ಹೇಳ್ತಾರೆ. ಆಗ ವಿಶಾಲು, ಹೌದು ರೀ ನೀವು ಮಲಗಿದ್ರಿ ಅಂತ ಸುಮ್ನಾದೆ ಅಷ್ಟೇ ಅಂತ ಮುಖ್ಯವಾದ ಕೆಲಸ ಏನಿತ್ತು, ಆ, ತಮಗೆ ಓ ಯಾರನ್ನಾದ್ರೂ ಮೀಟ್ ಮಾಡಕ್ಕೆ ಹೋಗ್ಬೇಕಿತ್ತ ಏನು ಅಂತ ಕೇಳ್ತಾರೆ. ಆಗ ಪದ್ದುಗೆ ಬೇಜಾರಾಗುತ್ತೆ. ಒಂದು ಮುಖ್ಯವಾದ ಕೆಲಸ ಇತ್ತು, ನಾನ್ ನೋಡಿದ್ರೆ ಹೀಗೆ ಮಲಗಿಬಿಟ್ಟಿದ್ದೆ, ಅಲ್ಲಿ ಏನಾಯ್ತೋ ಏನೋ, ಈಗ ನಾನು ಏನ್ ಮಾಡ್ಲಿ? ಏ ವಿಶಾಲು, ನಿನಗೆ ಏನಾಗಿದೆ? ನಿನ್ನ ತಲೆಗೆ ಬೇಡದೆ ಇರೋದನ್ನ ಯಾರು ತುಂಬುತ್ತಾ ಇರಿದ್ದಾರೆ ಅಂತ ಕೇಳ್ತಾರೆ. ಆಗ ಅಲ್ಲಿಗೆ ಕಾಂತಮ್ಮ ಬರ್ತಾರೆ. ಹೌದಪ್ಪ ಅನಂತ ಶಯನ ಪದ್ಮನಾಭ, ನಿನ್ನ ಹೆಂಡತಿ ತಲೆ ಖಾಲಿ ಇದೆ ನೋಡು, ಬೇಡದೆ ಇರೋದನ್ನೆಲ್ಲ ನಾನೇ ತುಂಬಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಪದ್ದುಗೆ ಕೋಪ ಬರುತ್ತೆ. ಕಾಂತಮ್ಮ, ತಲೆ ಹೋಗೋ ವಿಷಯ ಇದು, ಈ ವಿಷಯದಲ್ಲಿ ನೀವು ತಲೆ ಹಾಕಬೇಡಿ, ನಿಮ್ಮ ನಿಮ್ಮ ಪಾಡಿಗೆ ನೀವು ಇದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಕಾಂತಮ್ಮನಿಗೆ ತುಂಬಾನೇ ಬೇಜಾರಾಗುತ್ತೆ. ಏನ್ ಯಾವಾಗ್ಲೂ ಕಾಂತಮ್ಮ ಅವರೇ ಇವರೇ ಅಂತ ಮಾತನಾಡಿಸ್ತಾ ಇದ್ರಿ, ಇವತ್ತೇನು ಕಾಂತಮ್ಮ ಅಂತ ಕರಿತಾ ಇದ್ದೀರಾ ನೀವು, ಅವರೇ ಇವರೇ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತನಾಡಿಸಬೇಕು ಅಂತ ಹೇಳ್ತಾರೆ. ಆಗ ಧನಲಕ್ಷ್ಮಿ ಅತ್ತೆ ಅಂತ ಹೇಳ್ತಾರೆ. ಮತ್ತೆ ಪದ್ದುಗೆ ಬೇಜಾರಾಗುತ್ತೆ. ಅಲ್ರಿ ಯಾಕ್ರಿ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ತಲೆ ಹೋಗುವಂತ ವಿಷಯ ಏನಿದೆ ಅಂತ ಆದ್ರೂ ಹೇಳಬಹುದಲ್ವಾ ಅಂತ ಕೇಳ್ತಾರೆ. ಸಾಕು ಬಾಯಿ ಮುಚ್ಕೊಂಡಿರಿ, ಯಾವಾಗ್ಲೂ ಕಿರ್ಚಾಡ್ತಾನೆ ಇರ್ತೀರಾ ಅಲ್ವಾ, ನನ್ನ ಟೆನ್ಷನ್ ನನಗೆ ಇದನ್ನೆಲ್ಲ ಹೇಗೆ ಹೇಳಲಿ ನಾನು ಅಂತ ಪದ್ದು ಹೇಳ್ತಾರೆ. ಅದೇ ಸಮಯಕ್ಕೆ ಶ್ರಾವಣಿ ಸುಬ್ಬು ಅಲ್ಲಿಗೆ ಬರ್ತಾರೆ. ಮಾವ ಏನಾಯ್ತು ಅಂತ ಶ್ರಾವಣಿ ಕೇಳ್ತಾರೆ. ಆಗ ಸುಬ್ಬು, ಮೇಡಮ್ ನಾನು ಅಪ್ಪನ ಜೊತೆ ಮಾತನಾಡ್ತೀನಿ, ಅಪ್ಪ ನಿನ್ನ ಹತ್ರ ಮಾತನಾಡಬೇಕು ಬಾ ಅಂತ ಹೇಳಿ ಪದ್ದುನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹಾಗೇನೆ ಅತ್ತೆ ಏನಿದೆಲ್ಲ ಅಂತ ಶ್ರಾವಣಿ ಕೇಳ್ತಾರೆ. ನನಗೂ ಗೊತ್ತಿಲ್ಲ ಶ್ರಾವಣಿ ಅಮ್ಮ, ಈ ಮನೆಯಲ್ಲಿ ಅದ್ ಏನಾಗ್ತಿದ್ಯೋ ಏನೋ ಅಂತಾನೆ ಅರ್ಥ ಆಗ್ತಿಲ್ಲ. ನಾನ್ ಏನಾದ್ರೂ ಕೇಳಿದ್ರೆ ಹೀಗೆ ರೇಗಾಡ್ತಾನೇ ಇರ್ತಾರೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಕಾಂತಮ್ಮ, ಹಾಗಾದ್ರೆ ಆ ಹಾಲ್ ಮಾರೋಳು ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದಾಳೆ ಅಂತ ಆಯ್ತು, ಅದ್ ಏನ್ ಮಾಡಿದ್ದಾಳೋ ಏನೋ, ಯಾವುದಕ್ಕೂ ಸೇಫ್ಟಿಗೆ ಹೆಲ್ಮೆಟ್ ಹಾಕೊಂಡಿರ್ತೀನಿ ಅಂತ ಹೇಳಿ ಸುಬ್ಬು ಹೆಲ್ಮೆಟ್ ನ ತಲೆಗೆ ಹಾಕೊಂಡು ನಿಂತಿರ್ತಾರೆ. ಹಾಗೇ ಹೌದು ಸ್ನೇಹಿತರೆ, ಹೀಗೆ Shravani Subramanya ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.